A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಕೈವಾರದ ಯಶೋ ಸೇವಾ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿ ವಿತರಣೆ. ನಾನು ಹಣ ಆಸ್ತಿ ಮಾಡಲು ಸಮಾಜ ಸೇವೆ ಆರಂಭಿಸಿಲ್ಲ, ಜನಸೇವೆಯೇ ನನ್ನ ಮುಖ್ಯ ಗುರಿಯಾಗಿದೆ ಎಂದು ಚಿಂತಾಮಣಿ ತಾಲೂಕಿನ ಕೈವಾರದ ಯಶು ಸೇವಾ ಟ್ರಸ್ಟ್ನ ಅಧ್ಯಕ್ಷ ಮಂಜುನಾಥ್ ರವರು ಹೇಳಿದರು. ಅವರು ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿರುವ ತಮ್ಮ ಕಚೇರಿಯಲ್ಲಿ ವಿವಿಧ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಉಚಿತವಾಗಿ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು, ನಾನು ತುಂಬ ಬಡತನದಲ್ಲಿ ವಿದ್ಯಾಭ್ಯಾಸ ಕಲಿತು ಬಂದವನು. ಇಂದಿನಿಂದ ನನ್ನ ಸೇವೆಗೆ ಚಾಲನೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಈ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಮಾಡಲು ನಿರ್ಧರಿಸಿ ನಿರ್ಧರಿಸಿದ್ದೇನೆ. ಇದಕ್ಕೆ ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕೆಂದು ಕೋರಿದರು. ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವ ಮೂಲಕ ಬಡತನ ಮೂಲ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ಬಡತನವನ್ನು ನಿರ್ಮೂಲನೆ ಮಾಡುವಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬಹುದು. ಮಕ್ಕಳ ಶಿಕ್ಷಣಕ್ಕೆ ಪೂರಕ ವಾತಾವರಣ ನಿರ್ಮಿಸುವ ಸಾಮಾಜಿಕ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದರು. ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಗುಣಮಟ್ಟದ ಶಿಕ್ಷಣ ದೊರೆತರೆ ಅವರು ಉತ್ತಮ ಸಾಧನೆ ಮಾಡಬಲ್ಲರು. ಸಾಧನೆಗೆ ಬಡತನ ತೊಡಕಾಗುವುದಿಲ್ಲ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡುವ ಮನೋಧರ್ಮವನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕು. ಹುಟ್ಟು ಮುಖ್ಯವಲ್ಲ, ಆದರೆ ಹುಟ್ಟಿದ ವ್ಯಕ್ತಿ ಹೇಗೆ ಬದುಕುತ್ತಾನೆ ಎಂಬುದು ಮುಖ್ಯ. ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಸಾಧನೆಗೈದ ಹಲವಾರು ನಮ್ಮ ಮುಂದೆ ಇದ್ದಾರೆ. ಉತ್ತಮ ಪರಿಸರ ಎಂತಹ ಕ್ರೂರಿಯನ್ನಾದರೂ ಸಜ್ಜನನಾಗಿಸುತ್ತದೆ. ಅಂತಹ ಪೂರಕ ವಾತಾವರಣ ನಿರ್ಮಾಣಕ್ಕೆ ಎಲ್ಲರೂ ಪ್ರಯತ್ನಿಸೋಣ ಎಂದರು. ಈ ಸಂದರ್ಭದಲ್ಲಿ ವರಲಕ್ಷ್ಮಿ, ನಾರಾಯಣಸ್ವಾಮಿ, ನಿತಿನ್, ಅಭಿ, ಶ್ರೀಕಾಂತ್, ಮಣಿ, ವಿನೋದ್, ಪವನ್, ಅಜಯ್ ಸೇರಿದಂತೆ ಶಾಲಾ ಮಕ್ಕಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ನಮ್ಮ ಕೈವಾರ. ಇವತ್ತು ನಾನು ಯಶು ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಓಪನ್ ಮಾಡಿದ್ದೀನಿ. ಎಲ್ಲ ಗೌರ್ಮೆಂಟ್ ಮಕ್ಕ ಸ್ಕೂಲ್ ಮಕ್ಕಳಿಗೂ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡಬೇಕು ಅಂತ, ಎಲ್ಲ ಬಡ ಮಕ್ಕಳಿಗೂ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ. ಮಕ್ಕಳಿಗೆ ಅಲ್ಲ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ಬೇಕು ಅನ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಉದ್ದೇಶ ಅಂದರೆ ಬಡ ಮಕ್ಕಳಿಗೆ ಸಹಾಯ ಮಾಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ನಾನು ಓದೋ ಟೈಮಲ್ಲಿ ನನ್ನ ಕಾಲಲ್ಲಿ ಚಪ್ಪಲಿ ಇರ್ತಾ ಇರಲಿಲ್ಲ, ಬ್ಯಾಗ್ ಹರಿದೋಗಿತ್ತು. ಅವಾಗ ನನಗೆ ಯಾರೂ ಹೆಲ್ಪ್ ಮಾಡಿರಲಿಲ್ಲ. ಇವಾಗ ನನ್ನ ಹತ್ರ ಅಷ್ಟು ಅಷ್ಟು ಸ್ವಲ್ಪ ಅಮೌಂಟ್ ಇದೆ. ಅದರಲ್ಲಿ ಸ್ವಲ್ಪ ಜನಗಳಿಗೆ ಏನಾದರೂ ಒಂದು ಉಪಯೋಗ ಆಗಲಿ ಅಂತ ಬಡ ಮಕ್ಕಳಿಗೆ ಸಹಾಯ ಮಾಡ್ತೀನಿ. ಉದ್ದೇಶ.
ಕೋಟಿ ಇದ್ದರೂ ಮಣ್ಣಿಗೆ, ಏನು ಇಲ್ದಿರೋನು ಇರೋರು ಮಣ್ಣಿಗೆ ಹೋಗೋದು. ನಾವು ಕಷ್ಟಪಡೋದ್ರಲ್ಲಿ ಬಡ ಮಕ್ಳಿಗೆ ಒಂದು ರೂಪಾಯಿ ನಾವು ಕೊಟ್ಟಿದ್ರು ನಾವು ಸತ್ತಾಗ ನಮ್ಮ ಹೆಸರು ಇರುತ್ತೆ, ನಾವಿದ್ದಾಗ ನಮ್ಮ ಹೆಸರು ಇರಲ್ಲ. ದಯವಿಟ್ಟು ಎಲ್ಲರೂ ಬಡ ಮಕ್ಕಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.
ಕೈವಾರ ಗ್ರಾಮ. ಈ ಗ್ರಾಮದಲ್ಲಿ ಬಡವ್ರಿಗಾಗಲಿ ಯಾರಿಗೇ ಆಗಲಿ ಆ ಹುಡುಗರು ಇವರೆಲ್ಲ ನೋಡಿ ಇಂಥ ಪುಣ್ಯಕ್ಷೇತ್ರದಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ತಿಳ್ಕೊಂಡು ಹೀಗೆ ಹಳ್ಳಿಗಳಲ್ಲೇ ಆಗಲಿ ಟೌನ್ನಲ್ಲೇ ಆಗಲಿ ಹಿಂಗೆ ಮಾಡ್ತಾ ಇದ್ದರೆ ಎಲ್ರಿಗೂ ಒಂದು ಒಳ್ಳೆಯದು ಅಂತ ನಾನು.
ನಮ್ಮ ಅಣ್ಣ ಮಂಜುನಾಥ್ ಅಂತ ಯಶು ಸೇವಾ ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ. ಬಡ ಮಕ್ಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಏನೋ ಒಂದು ಮಾಡಿದ್ದಾರೆ, ಉದ್ದೇಶದಿಂದ ಮಾಡಿದ್ದಾರೆ. ಒಳ್ಳೇದಾಗಲಿ, ದೇವರ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅವರಿಂದ ನಾವು ಸಪೋರ್ಟ್ ಆಗಿ ನಿಂತ್ಕೊತೀವಿ.
ನನ್ನ ಹೆಸರು ಅಭಿ ಅಂತ, ನಮ್ಮ ಅಣ್ಣ ಮಂಜುನಾಥ್ ಅಂತ.
ಇನ್ಯಾರು?
ಯಶು ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ. ಯಾವ್ದೋ ನಮ್ಮದು ಒಂದು ಬರ್ಡೇ ಆಗಬೇಕಾದ್ರೆ ಎಲ್ಲಾನ ಹೋಗಿ ಫಂಕ್ಷನ್ ಮಾಡ್ಬೇಕಂದ್ರೆ ಮೂರು ನಾಲ್ಕು ಸಾವಿರ ಆಗೇ ಆಗುತ್ತೆ. ಅದೇ ಒಂದು ದುಡ್ಡನ್ನು ಅನಾಥ ಮಕ್ಕಳಿಗೆ ಹೆಂಗೇನ ಸಹಾಯ ಮಾಡಬೇಕು ಅಂತ ಅವ್ರದ್ದು ಒಂದು ಆಸೆ. ಅವ್ರಿಗೇನೇ ಸಪೋರ್ಟ್ ಬೇಕಾದರೂ ನಾವು ಮಾಡ್ತೀವಿ, ಏನೇ ಬಜೆಟ್ ಆದರೂ ಚೆನ್ನಾಗಿ ಮಾಡ್ತೀವಿ. ನೀವು ಯಾವ್ದಾನ ನಿಮ್ಮದು ಬರ್ಡೇ ಫಂಕ್ಷನ್ ಏನಾನ ಮಾಡಬೇಕಾದ್ರೆ ಅದೇ ದುಡ್ಡನ್ನು ಅನಾಥ ಮಕ್ಕಳಿಗೆ ಎಲ್ಲಾನು ಸಹಾಯ ಮಾಡಿ. ನಮಸ್ತೆ.